ಶೆಟ್ಟಿ ನನ್ನ ಕಡೆ ಹತ್ತಿಸ್ಕೊಂಡು ನಾಲ್ಕು ತಿಂಗಳಾತ. ಇವತ್ತಿ ನನ್ನ ಮಗ ಕೊಡೋ ವಿಚಾರ ಐತಿ ಇವಂಗ. ಏನಾರ ಮಾಡಿ ನನ್ನ ಮಗನ ಕಡೆ ಇವತ್ತು ವಸೂಲಿ ಮಾಡ್ಕೊಂಡು ಹೋಯ್ತಾನ, ಬಿಡೋಂಗಿಲ್ಲ ನಾನು. ಶೆಟ್ರ ಶೆಟ್ರ ಶೆಟ್ರ,
ಯಾರದು?
ಏನ್ ಶೆಟ್ರ?
ಯಾರು? ಯಾಕೋ ಮನಿ ಮಠ ಬಂದಿಲ್ಲ?
ಅಲ್ ಸ ಅಲ್ ಶೆಟ್ರ, ಹತ್ತಿಸ್ಕೊಂಡು ನಾಲ್ಕು ತಿಂಗಳ ಸರ್.
ಏ, ಹತ್ತಿಸ್ಕೊಂಡು ನಾಲ್ಕು ತಿಂಗಳಾತು, ಮನಿ ಮಠ ಯಾಕೆ ಬಂದ್ಯೋ? ನೀ ಮನಿ ತಾತ ಹೆಂಗ್ ಬಂದೆ? ನೀ ಮನಿ ಮಠ ಹೆಂಗ್ ಬಂದ್ಯೋ? ನೀ ಎಲ್ಲಿ ಕೊಟ್ಟಿದ್ದೆ ಅಲ್ಲೇ ಎಸಿ ಎಸಿತಿದ್ದೆ ನಾನು. ನಿನ್ನ ಮನಿ ಕಳ್ಸಾಕ ಯಾರು ಹೇಳಿದ್ರು? ಈ ಸುದ್ದಿ ಏನಾದ್ರು ನನ್ನ ಮನ್ಯಾಗ ನನ್ನ ಮಕ್ಕಳಿಗೆ ನನ್ನ ಹೆಂಡ್ರಿಗೆ ಗೊತ್ತಾತು ಅಂದ್ರ ನಾನು ಮೀಶಿ ಮ್ಯಾಗ ಹೊಡಿತಿದ್ರು. ನೀ ಮನಿ ಮಠ ಹೆಂಗ್ ಬಂದ್ಯೋ?
ಶೆಟ್ರ, ನಾ ಬಡವ್ರಿ, ಅದ ಹತ್ತಿತ್ತಂದ್ರೆ ಏನಾರ ಮಾಡ್ಕೊಂತಿದ್ದೆ ರೀ ನಾನು.
ನೀ ಏನಾದ್ರೂ ಮಾಡ್ಕೋತಿದ್ದೆ ಹೌದು, ನೀ ನನ್ನ ಮನಿ ಮಠ ಹೆಂಗ್ ಬಂದಿ? ನೀ ಅದ್ ಹೇಳು, ನೀ ಹೇಳು ನನಗದ್ ಹೇಳೋಗು. ನೀ ನನ್ನ ಮನಿ ಮಠ ಹೆಂಗ್ ಬಂದಿ ನೀನು? ನೀ ಯಾಕೆ ಬಂದಿ? ಅಲ್ಲೇ ಬೀಸಿ ಹೋಗಿತ್ತಿದ್ದೆ. ಯಾರು ನನ್ನ ಮನ್ಯಾಗಿಲ್ಲ. ಉತ್ತಮ. ಇದೇನಾದ್ರೂ ನನ್ನ ಹೆಂಡ್ರಿಗೆ ಮಕ್ಳಿಗೆ ಗೊತ್ತಿದ್ದಿದ್ರ ನನ್ನ ಮಕ್ಕಳ ಮ್ಯಾಗ ಮೀಸಿ ಬಿಟ್ಟಿದ್ದು ನನಗೆ ಅಸಹ್ಯ ಆಕಿತ್ತು. ಇಂಥ ವ್ಯವಹಾರ ಮಾಡಿದಿ, ಮನಿ ಮಠ ಬಂದಾರಲ್ಲ ಅಂತೇಳಿ ಯಾರು ಕಳ್ಸ್ಯಾರಪ್ಪ ನೀನ್ ಮನಿ ಮಠ? ಹೇಳಲ್ಲ. ಇದು ಕಳ್ತಾರೆ ಯಾರು ಹೇಳಿ ನನಗೆ ಹೇಳು. ಈಗ ನನಗೆ ಹೇಳು, ಉತ್ತರ ಕೊಡು. ನೀ ಮನಿ ಮಠ ಹೆಂಗ್ ಬಂದಿ? ಹತ್ತರ ಸಂಗಡ ಮನಿ ಮಠ ಬಂದೆ ನೀನು. ನೀ ಕೊಟ್ಟಿದ್ದ ಹತ್ತು, ಈ ಹತ್ತರ ಸಲುವಾಗಿ ಮನಿ ಮಠ ಬಂದೆ. ನಾ ಕೊಡೋದಿಲ್ಲ, ನಾ ಕೊಡೋದಲ್ಲ. ಯಾರು ಕರ್ಕೊಂಬರ್ತಿ ಕರ್ಕೋ, ಕರ್ಕೊಂಬ ಇಲ್ಲಿ.
ಶೆಟ್ರ, ನಾ ಬಡವ್ರಿ.
ಊರಾಗ ನನ್ನ ಮರ್ಯಾದೆ ತೆಗಿಬೇಕು ಅಂತ ಮನಿ ಮಠ ಬಂದೆ ನೀನು.
ಅಲ್ಲ ಶೆಟ್ರ, ನಾ ನಾ ಬಡವ್ರಿ, ಅದ ಹತ್ತಿತ್ತಂದ್ರೆ ಏನಾರ ಮಾಡ್ತಿದ್ದೆ ರೀ ನಾನು.
ಏ, ನೀ ಕೊಟ್ಟಿದ್ದ ಹತ್ತು ಗೊತ್ತೈತ್ ನನಗ. ನೀ ಎಲ್ಲಿ ಕೊಟ್ಟಿದ್ದ ಅಲ್ಲೇ ಬೀಸ್ ಹೋಗಿತ್ತಿದ್ದೆ. ನನ್ನ ಮನಿ ಮಠ ಹೆಂಗ್ ಬಂದಿ?
ನಾ ಬಡವ್ರಿ ಸರ.
ಊರಾಗ ನಾ ಈ ಊರಾಗ ದೊಡ್ಡ ಲೀಡರ್ ನಾನು. ನನ್ನ ಮರ್ಯಾದೆ ತೆಗಿಲಿಕ್ಕೆ ಅಂತ ಮನಿ ಮಠ ಬಂದೆ. ನೀ ಹೆಂಗ್ ಬಂದ್ ಹೇಳು. ನಿನ್ನ ಕಳಿಸ್ಕೊಟ್ಟಾರ ಯಾರು ಹೇಳು, ಯಾಕೆ ಬಂದ್ ಹೇಳು.
ಶೆಟ್ರ, ನಾ ಬಡವ್ರಿ, ಅದ ಹತ್ತಿತ್ತಂದ್ರ ನಾ ಏನಾರ ಮಾಡ್ತಿದ್ದೆ ರೀ ಶೆಟ್ರ.
ನಿನ್ ಹತ್ತು ಬೀಸ್ ಹೋಗಿತ್ತಿದ್ದೆ, ಅಲ್ಲೇ ಬೀಸ್ ಹೋಗಿತ್ತಿದ್ದೆ. ಇಲ್ಲಿ ಮಠ ಯಾಕೆ ಬಂದಿ? ಮನಿ ಮಠ ಯಾಕೆ ಬಂದ್ ಹೇಳು. ನೀ ಕೊಟ್ಟಿದ್ದ ಹತ್ತು ಕೊಡ್ದು ಹೋಗು. ನೀ ಯಾರು ಕರ್ಕೊಂಬರ್ತಿ ಕರ್ಕೊಂಬ.
ಅಷ್ಟೋದಿಲ್ಲ, ನಾಲ್ಕು ತಿಂಗಳಾತ್ ನಾ ಹತ್ತು ಲಾಕ್ ಕೊಟ್ಟು
ಏ, ನಾಲ್ಕು ತಿಂಗಳಾಗ್ಲಿ ಆರು ತಿಂಗಳಾಗ್ಲಿ ನಾ ಕೊಡೋದಲ್ಲ.
ಕೊಡಲ್ಲ,
ಏನ್ ಮಾಡ್ಕೋತಿ? ಯಾರು ಕರ್ಕೊಂಬರ್ತಿ ಕರ್ಕೊಂಬ, ಕರ್ಕೊಂಬ.
ಕರ್ಕೊಂಬರ್ತಾನೆ. ಗೊತ್ತೈತಿ ಗೊತ್ತೈತಿ ನನಗೆ.
ಏ ಹೋಗ ಹೋಗ.
ನಾನು ಶೆಟ್ರ ಬಾ ಬರ್ರಿ.
ಏ ಗೊತ್ತಿಲ್ಲ ಹೋಗ, ನಿಲ್ಲಾಕ್ ಹೋಗ್ಬೇಡ ಮತ್ ನೀ. ಏ ನಿಲ್ಲಾಕ್ ಹೋಗ್ಬೇಡ, ನೀ ಹೋಗು.
ಇಲ್ಲ ಇಲ್ರಿ, ನಾ ಹೆಂಗ್ ಮಾಡ್ಬೇಕು ನಂಗೆ ಗೊತ್ತ.
ನೀ ಯಾರನ್ನ ಕರ್ಕೊಂಬರ್ತಿ ಕರ್ಕ. ಏ ಹೋಗ ಹೋಗ.
ಕರ್ಕೊಂಬರ್ತಾನೆ ಕರ್ಕೊಂಬರ್ತಾನೆ.
ಇಂತಾರ ಎಷ್ಟು ಮಂದಿ ನೋಡೇನ.
ನನಗೂ ಗೊತ್ತೈತಿ, ಇವ್ ಹೆಂಗ್ ಕೊಡಲ್ಲ ನನ್ಗೆ ಗೊತ್ತೈತಿ. ಊರ ನನಗೂ ಜನ ಪರಿಚಯ ಅದಾರ, ಮಾಡ್ತೈತಿ.
ಯಾಕ್ರಿ ನಮ್ಮ ಅಪ್ಪಾರಿ ಬೇಕಂತ ಹೊಂಟಿದ್ರಲ್ರಿ?
ನಿಮ್ಮ ಅಪ್ಪಾರನವ್ರ ಹತ್ತು ಇಸ್ಕೊಂಡು ನಾಲ್ಕು ತಿಂಗಳಾತ.
ಹೌದ್ರಿ. ಹೌದ್ರಿ.
ನನಗ ಧಮಕಿ ಹಾಕ್ತಾರ ಅವ್ರು.
ನಿಮ್ಗ ಹೊಳ್ಳಿ ಹೋದ್ರ ಕೇಳಿರ್ ಕೊಡಲ್ರಿ ಅವ್ರೆ. ನಾವ್ ಒಂದ್ ಐಡಿಯಾ ಹೇಳ್ತೀನಿ, ಹಂಗ ಮಾಡ್ತೀರೇನ್ರಿ?
ಏನದು?
ಒಂದ್ ಅದ ಅದನ್ರಿ, ಅವ್ರ ಮನಿಗ್ ಹೋಗಿ ಪರಿಚಯ ಮಾಡ್ಕೋರಿ. ಇಲ್ಲಿ ಏನೇನ್ ಹಕೀಕತೆ ಐತಿ ಅವ್ರಿಗೆ ಹೇಳ್ರಿ. ಇಲ್ಲಿ ಕರ್ಕೊಂಬಂದ್ ಹೆದರ್ಸ್ರಿ, ರೊಕ್ಕ ವಸೂಲಿ ಈಗಿಂದ ಈಗ ಹಾಕವ್ರಿ.
ಹೌದಾ?
ಹಾ ರೀ.
ಹೇ ಹೊಕ್ಕ ನಾವ ಅಲ್ಲೋ ಅವ್ರ ಬಗ್ಗಾಗಿ ನೀ ನನಗೆ ಐಡಿಯಾ ಕೊಡತ್ತಿಲ್ವ?
ಏ ಇಷ್ಟೆಲ್ಲ ಕೇಳಿ ಕೇಳಿ ಸಾಕಾಗೈತ್ರಿಪ್ಪ, ಅದಕ್ಕೆ ಹೇಳ ಅಂತೀನ್ರಿ.
ಹೌದಾ?
ಹಾ ರೀ.
ಶೆಟ್ರ ಹೊಟ್ಯಾಗ ಇಂಥ ಮಗ ಹುಟ್ಟ್ಯಾನಂದ್ರೆ ನೀನ್ ನೋಡಿ ಭಾಳ ಸಂತೋಷ ಆತಪ್ಪ ನನಗ, ಭಾಳ ಸಂತೋಷ ಆತಪ್ಪ.
ನಮ್ಮಪ್ಪಂದ ಇದ್ದಿದ್ದ ಕತೀರಿ, ಬೆಳಗ್ಗೆ ಎದ್ದ ಗುಡ್ಲೆ ರೊಕ್ಕ, ರಾತ್ರಿನೂ ರೊಕ್ಕ. ಕೇಳಿ ಕೇಳಿ ತಲಿ ಬ್ಯಾಸರ ಆಗ್ಬಿಟ್ಟೈತ್ರಿ ನಮ್ಗೂ. ನಾ ಕೊಟ್ಟಿದ್ದ ಕೊಡಲ್ರಿ.
ಹೌದಾ?
ಹ್ಞೂನ್ರಿ, ಅವ್ರಿಗೆ ಹೋಗಿ ಬೆಟ್ಟಾಗ್ರಿ, ಅವ್ರಿಗೆ ಹೋಗಿ ಬೆಟ್ಟಾಗ್ರಿ.
ಹಾ
ಈಗ ನಮಗೂ ನಾವ್ ಕೊಟ್ಟಿದ್ದ ಕೊಡಲ್ರಿ ನಮಗ.
ಹಾ ಹೌದಾ?
ಹಾ ರೀ.
ಆತಪ್ಪಿ, ತುಂಬ ಇದು ಮಾಡಿ ಬರ್ತಂತೆ, ನಾ ಹೋಗಿ ಬರ್ತಲ್ಲ ಆತಪ್ಪ.
ಹಾ ರೀ. ಹಾ ರೀ.
ದಾದಾ ನಮಸ್ಕಾರ.
ಯಾರಪ್ಪ ನೀನು?
ನಮಸ್ಕಾರ ದಾದಾ.
ನಮಸ್ಕಾರ ನಮಸ್ಕಾರ.
ಏನಿಲ್ಲ ದಾದಾ, ಶೆಟ್ರಿಗೆ ಒಂದು ಹತ್ತು ಕೊಟ್ಟಿದ್ದೆ, ನಾಲ್ಕು ತಿಂಗಳಾತ.
ಹಾ ಹಾ
ನನಗ ಅವ್ರು ಹೆಂಗೆ ಬೇಕಾದಂಗೆ ಯಾವ ಕರ್ಕೊಂಬರ್ತೀವಿ ಕರ್ಕೊಂಬಾಲ ಆತಾರ ಅವ್ರು.
ಹಾ
ಮತ್ತು ಹಿಂಗೆ ಹಿಂಗೆ ಬಾಲಿ ನೋಡ್ತೀನಿ, ಯಾವ ಕರ್ಕೊಂಬರ್ತೀವಿ ಕರ್ಕೊಂಬಾಲ ಆತಾರ.
ಜಿಗ್ದಾಡಿದ್ನ? ಹಾ ಹಾ ಹಾ
ಅದಕ್ಕೆ ದಾದಾ ನಿನ್ನಿಂದ ಒಂದು ಸಹಾಯ ಆಗ್ಬೇಕು ದಾದಾ ನನಗೆ.
ಹೌದಾ?
ಹಾಂ
ನಮ್ಮದು ಕಾಸ್ಟ್ಲಿ ಆಕತ್ತಲ್ಲಪ್ಪ.
ದಾದಾ, ಏನು ನಾ ಬಡವ ದಾದಾ, ಕೈ ಮುಗಿತೇನೆ, ಏನಾರು ಮಾಡ ದಾದಾ, ನಾ ಬಡವದೇನೆ, ಹತ್ತು ಕೊಡ್ಬೇಕು ದಾದಾ.
ಹಾ ಎಷ್ಟು ಕೊಡ್ಬೇಕಂದೇವ? ಹತ್ತು.
ಹಾಂ
ನೋಡಪ್ಪ, ಹತ್ತಾದ್ರೆ ಫಿಫ್ಟಿ ಫಿಫ್ಟಿ.
ದಾದಾ, ಅದ್ರಾಗ ನೋಡ್ದು ನೋಡ್ತೋ ದಾದಾ, ನಾ ಬಡವ ದಾದಾ.
ಏ ಉಸಿಲಿ ಅಂದ್ರೆ ಹಂಗೆ ಸುಲಭ ಅಲ್ಲ ಕೆಲಸ. ಅವ್ರಿಗೆಲ್ಲ ಹೆದರ್ಸ್ಬೇಕು ನಾನು. ಅವ ಕೊಡ್ಲಿಲ್ಲ ಅಂದ್ರೆ ಇವನ್ನೆಲ್ಲ ನಾವು ಉಪಯೋಗ ಮಾಡ್ಕೊಂಡು ನಮ್ಗೆ ಹೆದರ್ಸ್ಬೇಕಾಕತಿ.
ಆದ್ರೆ ಏನ ನೋಡ್ದಾದ ಒಟ್ಟು ಏನಾರು ಮಾಡ ಒಟ್ಟು.
ಏ ಏನಾರು ಮಾಡಂತ ಇಲ್ಲಪ್ಪ. ಆ ಬಂದ ಹಣದಾಗ ನಾ ಅರ್ಧ ನೀ ಅರ್ಧ ತೊಗೊಳದಿದ್ರೆ ಹೇಳ, ಡೀಲ್ ಮುಗಿಸ್ತಾನ ನಾನು. ಹೆಂಗಂದೆ?
ಆತು ದಾದಾ, ಹಂಗ ಮಾಡು.
ಹಾ, ಯಾರಂದೆ?
ಶೆಟ್ ಇದೆ ದಾದಾ.
ಶೆಟ್ಟಿ.
ಹಾಂ ಹತ್ತು ಇಸ್ಕೊಂಡು ನಾಲ್ಕು ತಿಂಗಳ ದಾದಾ.
ಆ ಶೆಟ್ರನ? ಹಾ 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 ಹಾ
ನನಗೆ ಯಾವಲ್ಲಿ ಕರ್ಕೊಂಬರ್ತೆ ಕರ್ಕೊಂಬಾಲ ಅಂತ ಹಿಂಗೆ ಹೇಳ್ತಾನ ದಾದಾ.
ಸಿಗದೆ ಆಡ್ತಾನ.
ಹಾಂ
ಆಯ್ತು, ನಾ ವಸೂಲಿ ಮಾಡ್ಕೊಡ್ತೇನೆ, ನೀನು ಟೆನ್ಷನ್ ತಗೋಬೇಡ, ನಡಿ ಹೋಗೋಣ.
ಹ್ಞೂ ನಡೀತದ.
ಏನಪ್ಪ, ಎಲ್ಲೈತೆ ಮನೆ?
ಇದೆ ದಾದಾ, ಇದೇ ಮನೆ.
ಇದೆ ಬಾ.
ಹಾಂ ಇದೇ ಮನೆ ದಾದಾ, ಇದೇ ಮನೆ,
ಇವತ್ತ ಒಂದು ಮಾರಿ ಹಬ್ಬ ಐತಿ, ಬಾ ಇವತ್ತು.
ಇದೇ ಮನೆ ದಾದಾ.
ನಿನಗೆ ದೊಡ್ಡ ಕೊಟ್ಟಿಲ್ಲ ಅಂದ್ರೆ ಆ ಬಾ ನೀನು ಬಾ.
ಹ್ಞೂ ದಾದಾ, ಇದೇ ಮನೆ. ಏ ಬಾ ದಾದಾ, ಇದೇ ಮನೆ.
ಹಾಂ ಇದೆ.
ಹ್ಞೂ ಇದೇ ಮನೆ ದಾದಾ,
ಹಾಂ ಹಾಂ ಐತಿ ಇವತ್ತ ಒಂದು ಮಾರಿ ಹಬ್ಬ ಐತಿ, ಇದ್ರಲ್ಲಿಂದ ಮುಗಿಸ್ತೇನೆ ಇವತ್ತು.
ಇದೇ ದಾದಾ, ಬಾ ಬಾ ದಾದಾ, ಇದೇ ಮನೆ.
ಏ ಕರೆ ಯಾರವ್ರ?
ಶೆಟ್ರ ಶೆಟ್ರ ಶೆಟ್ರ,
ಯಾರದು?
ನೀವ್ ಯಾರ್ಲಿ?
ನಾನ್ರೇ ದಮ್ ಬಿರಿಯಾನಿ ದಾದಾ, ದಮ್ ಬಿರಿಯಾನಿ ದಾದಾ.
ಹಾ, ಇವನು ಕರ್ಕೊಂಬಂದೀಯ?
ಆ ರೇ ಶೆಟ್ರ, ಇವರು ದುಡ್ಡು ಕೊಡ್ಬೇಕಂತಲ್ಲ, ಸರಳ ಕೊಡ್ತೀರಿ. ಇದೇನ್ ಗೊತ್ತೈತನ? ಚಾಕು ಚಾಕು, ಇದ್ರ ರಕ್ತ ನೋಡ್ಲಿಲ್ಲ ನಾನು ಒಳಗಿಟ್ಕೊಂಡಂಗಿಲ್ಲ ಇದನ್ನ, ತಿಳ್ಕೊರಿ ಇದನ್ನ.
ಹೌದಾ?
ಹಾ, ದಮ್ ಬಿರಿಯಾನಿ ದಾದಾ.
ದಮ್. ಹಾ, ಬಂದೆ ದಾದಾ.
ನೋಡ್ದೆ ನೋಡ್ದೆ, ಬರೀ ಹಿಂಗ್ ಹೇಳಿದ್ದಕ್ಕೆ ತರಕ್ ಹೋಗ್, ರೊಕ್ಕ ತರಕ್ ಹೋಗ್ಯಾರ.
ದಾದಾ ಎದ್ರೆ ಬಟ್ಟ ದಾದಾ.
ಅದಕ್ಕ ದಮ್ ಬಿರಿಯಾನಿ ದಮ್ ಬಿರಿಯಾನಿ ದಾದಾ ಅನ್ನೋದ್ ನನಗ.
ದಾದಾ ಹೌದ್ ಬಿಡು, ಓಡೈತಿ.
ಹೆಂಗ್ ಹೆಂಗ್ ಎದ್ರಿ ಹೋದ ದಮ್ ಬಿರಿಯಾನಿ ದಾದಾ.
ಅವ್ ಬೆಚ್ಚಿದ ದಾದಾ, ಬೆಚ್ಚಿದ ಬಿಡ. ಹೋದ ಎದ್ರೆ ಹೋದ.
ಇಂಥ ಯಾವ ಡೀಲ್ ಇದ್ರೆ ಹೇಳ ನಂಗ.
ಹೇಳ್ತಂತದ ಹೇಳ್ತ ಹೇಳ್ತ ಹೇಳ್ತಾನೆ.
ಏ ಐದು ನಿಮಿಷ ನಾ ಮುಗಿಸ್ಬಿಡ ಮಗ ನಾನು. ಹಗ್ಗಾರಿನ ತಡ್ರಿ, ಮಾತಾಡಕತ್ತಿಲ್ಲ ನಿಲ್ಲೆ. ಆ ಏನ ಏ ನೀನ ಎದ್ರ ಕೂಡ ನಮ್ಗೆ ಈ
ಲೇ ಅಯ್ಯಪ್ಪ, ಏನಂದಿ?
ಶೆಟ್ರ
ದಮ್ ಬಿರಿಯಾನಿ ಬಾಬಾ ದಾದಾ, ನಿನ್ನ ಕೋಳಿ ಬಿರಿಯಾನಿ ಮಾಡ್ಬಿಡ್ತೇನಿ.
ದಮ್
ನನ್ನ ಗನ್ನನ್ನ ಹಾರ್ತಿಲ್ಲ ಅಂದ್ರ ಮತ್ ಒಳಗ್ ಒಯ್ದು ಇಡೋದಿಲ್ಲ ನಾನು. ಹಾರಿಸಿ ನಿನ್ನ ಸುಟ್ಟ ಬೂದಿ ಮಾಡ್ಬಿಡ್ತೇನಿ.
ಅಲ್ರಿ
ಅಲ್ಲಲೇ ಇವನು ಕರ್ಕೊಂಬಂದೀಯ, ಇವ್ನು ಕರ್ಕೊಂಬಂದೀಯ ದಾದಾ ಅಂತೇಳಿ. ದಮ್ ಬಿರಿಯಾನಿ ದಾದಾನ ಕೋಳಿ ಬಿರಿಯಾನಿ ಮಾಡ್ತೇನೆ, ಕೋಳಿ ಬಿರಿಯಾನಿ.
ಶೆಟ್ರ, ಆಟಕ್ಕೆಲ್ಲ ಯಾಕ ಗನ್ ತರಕ್ ಹೋಗಿದ್ರಿ?
ಹಾ,
ಏನ ಹಂಗ ಸಣ್ಣ ಹೆದರ್ಸಿರಾತ ಬಂದಿರಿ ನೀವು. ಗನ್ ಐತಂತ ನಮ್ಗೆ ಗೊತ್ತಿದ್ದು ಹೇಳ್ಬಾರ್ದನೋ ಏನ?
ನಡೀತಿರೋ ಹಾರ್ಸ್ ಹಾರ್ಸೆ ಬೇಡ, ಸುಟ್ಟು ಬೇಡ.
ಏ ಶೆಟ್ರ, ಹೊಕ್ಕೇವಿ, ಯಾಕೆ ಇದು ಮಾಡ್ತೀರಿ? ಹೊಕ್ಕೇವ್ರಿ. ಏ ಇದು ಕೆಲಸ ಆಗಲ್ಲ ಬಿಡಿ, ಹೊಕ್ಕೇವ್ ಬಿಡ್ರಿ ಶೆಟ್ರ, ಒಳಗೆ ಇಟ್ಕೋರಿ ಅದನ್ನ.
ನಡಿ ಮತ್ ನಡಿ ಮತ್.
ಏ ಹೇಳ್ಬಾರ್ದನ ಗನ್ ಐತೆ ಅಂತೇಳಿ ಮರೆ ನಾನು. ಥ ಥ ಥ ಥ ಥ ಥ.
ಹೋದ್ರ ನನ್ನ ಮಕ್ಕಳು ಸಿಗ್ರ ನಮ್ಮ ಮಕ್ಕಳ ಇನ್ನೊಮ್ಮೆ ಗುಂಡ ಹಾರಿಸ್ತೀನಿ. ಉಳ್ಳಾಗಡ್ಡಿ ಚಾಕು ತಂದ ನಾನು, ಉಳ್ಳಾಗಡ್ಡಿ ಚಾಕು ಇನ್ನೊಮ್ಮೆ ಸಿಗ್ರಿ ನಿಮಗೆ ಗುಂಡ ಹಾಕ್ಬಿಡ್ತೀನಿ. ಏನ್ ತಿಳ್ಕೊಂಡನು ನಾನು? ಶೆಟ್ಟಿ ಶೆಟ್ಟಿ ಇಂಥ ಹತ್ತು ಬಂದೂಕಿಟ್ಟೇನಿ, ಪಿಸ್ತೂಲ್ ಇಟ್ಟೇನಿ, ಇಂಥ ಉಳ್ಳಾಗಡ್ಡಿ ಚಾಕುಗ್ ಹೆದರ್ತೇನೆ. ಬರ್ ನನ್ನ ಮಕ್ಕಳ್ರ.
ಅಲ್ಲ, ಗನ್ ಐತೆ ಅವ್ರ ಮನ್ಯಾಗ ಅಂತ ಹೇಳ್ಬಾರ್ದನಪ್ಪ ನೀನು. ವೇಲೆ ಹಾಕಿ ಏನ್ ಮಾಡ್ತಿದಿ? ನಾವು ನೋಡಿದ್ರೆ ಇಟ್ಟು ಚಾಕು ಹಿಡ್ಕೊಂಡು ನಾವು ಹೊಂಟೇವೆ ಅಲ್ಲಿ. ಆಗ ಮರ ಹೇಳ್ಬೇಕಪ್ಪ ಇಂಥವೆಲ್ಲ ನೀನು.
ಇಲ್ದದ ಅವನ ಮಗನ ಹೇಳಿದ್ದು.
ಅವ್ರ ಮಗ?
ಹಾ, ಅವ್ರ ಮಗನ ಹೇಳಿದ್ದು,
ಹಾ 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 ನಮ್ಮ ದಾದಾ.
ದಾದಾ ಕಡೆ ಹೋಗ್ರಿ, ಅಲ್ಲಿ ಹೋಗಿ ನಿಮಗೆ ಕೆಲಸ ಆಕೈತಿ ಅಂತಂದು ಅವನ ಹೇಳಿದ್ದದ.
ಹಾ ಹಾ ಹೌದಾ?
ಅಷ್ಟು ಒಳ್ಳೆ ಹುಡುಗ.
ಹಾ ಹಾ ಹಾ
ಅವನ ಹೇಳ್ಕೊಟ್ಟಿದ್ದಕ್ಕೆ ನಾನು ಈ ಕಡೆ ಬಂದೆ ದಾದಾ ನಾನು.
ಹೌದನ?
ಹಾ ಹತ್ತು ಇಸ್ಕೊಂಡು ನಾಲ್ಕು ತಿಂಗಳಾಗ್ತದ.
ಏ ಇವ್ರು ಅವ್ರ ಮಗ ಇವನ ಹೇಳಿದ್ನೆ.
ಇವಳ ಅವ್ರ ಮಗ ಅದದ. ಇವ್ರ ಮಗನ ಇವನ ಹೇಳ ಹಾಂ ಇವನ ಹೇಳ್ತದ.
ಏ ಬಾಪ, ಒಳ್ಳೆ ಹುಡುಗ ಅಲ್ಲೋ ತಮ್ಮ. ಗನ್ ಇದ್ದಿದ್ದು ನೀ ಹೇಳ್ಬಾರ್ದನ ಅವ್ರ ಮುಂದೆ?
ಹಾ ರೀ. ಯಪ್ಪ, ಅದು ಎಲ್ಲ ತೆಗಿದಿಟ್ಟೈತ್ರಿ, ಇವತ್ತು ತೆಗ್ದೈತೇನ್ರಿಪ್ಪ, ಗೊತ್ತಿದ್ದಿದ್ದಿಲ್ಲ ತಗೋರಿ.
ಗನ್ನಾಗ ಬುಲೆಟ್ ತೆಗೆದಿಟ್ಟಿದ್ದೆ.
ಹ್ಞೂ ರೀ, ಬುಲೆಟ ತೆಗ್ದೇನ್ರಿ.
ಛೇ, ಏನ್ರಿ ಹೆದ್ರಿ ಬಿಟ್ವಲ್ರಿ ನಾವು.
ಅದ ಏನು ಮಾಡೋಣದ?
ಸುಳ್ಳ. ಏನು ಮಾಡೋಣ ಅಂದ್ರೆ ನಮ್ಮ ಇನ್ನೊಬ್ಬ ದಾದಾ ಅದಾನ, ಅವ್ನು ಕರ್ಕೊಂಬರ್ತಾನೆ.
ಹ್ಞೂ ದಾದ. ಹಾಂ
ಕರ್ಕೊಂಬಂದೆ ಅಂದ್ರೆ ಶೆಟ್ಟಿದ ಕತಿನ ಮುಗೀತು.
ಒಂದು ಅಲ್ದದ, ಏನಾರ ಮಾಡ, ಕೈ ಮುಗಿತೀನಿ.
ನಮ್ಗಿಂತ ದೊಡ್ಡದಾದ ಅವ. ಹಾಂ, ಆದ್ರೆ ಈ ಹುಡುಗ ಅಡ್ಡಿ ಇಲ್ಲ ಬಿಡು ಪಾಪ, ಎಲ್ಲ ಹೇಳ್ತೈತಿ.
ಅಲ್ಲ, ಎಲ್ಲ ಹೇಳ್ಕೊಟ್ಟತ್ತದ. ನಿನ್ನ ಹೆಸರು ಹೇಳಿದ್ದಕ್ಕೆ ನಾನು ಈ ಕಡೆ
ಅಪ್ಪಿ,
ಹಾ ರೀ.
ಹತ್ತು ಕೊಟ್ಟು ನಾಲ್ಕು ತಿಂಗಳಾಗ್ತದ.
ನಮ್ಮ ದಾದಾ ಇನ್ನೊಬ್ಬ ಬರ್ತಾನ,
ಕೊಡುವ
ಹಾ ರೀ.
ಅವಾಗ ನೀವು ಬುಲೆಟ್ ತೆಗೆದಿಟ್ಬಿಡು ಪಾಪ, ಇವ್ರು ರೊಕ್ಕ ಇಸ್ಕೊಂಡ್ ಕೊಡ್ತೀವಿ ನಾವು.
ಹಾ ರೀ. ಹಾ ರೀ, ಅದ್ರದ್ದು ಇದನ್ನು ಮುರಿದೀನಿ ತಗೋರಿ, ಆಸನ ಮುರಿದೀನಿ.
ಹಾಂ ಹಾಂ, ಏ ಭಾರಿ ಒಳ್ಳೆ ಹುಡುಗ ಐತಲ್ರಿ ಅದು.
ಏನ ಮಾಡ್ದದ?
ಏ ಬೆಸ್ಟ್ ಅದನ್ರಿ ಪಾಪ.
ಒಳ್ಳೆ ಹುಡುಗದ
ನೀವೇನ್ ದೊಡ್ಡ ದಾದ ರೀ? ಆ ಬುಲೆಟ್ ನೋಡಿದ್, ಆ ಗನ್ ನೋಡಿದ್ಕೆ ಹೆದರ್ಕೊಂಡ್ ಬಂದಿರಲ್ರಿ. ಅವ್ರ ಯಾರೋ ದೊಡ್ಡ ದಾದ ಅಂತಲ್ರಿ, ಅವ್ರು ಕರ್ಕೊಂಬಂದ್ ಹೆದರ್ಸ್ರಿ. ಹಾ.
ಏ ಇವೇನು ಬುಲೆಟ್ ನೋಡಿದ್ರೆ ಯಾರು ಎದುರಲ್ಲಪ್ಪ? ಹೋಗ ಮರ, ಯಾರು ಹೊಡೆದು ಹಿಡಿದ್ರೆ ಏನು ಮಾಡ್ತಿದ್ದಿ? ಇವು ಸಣ್ಣ ಹುಡುಗರು ಮನೆ ಮಾತಾಡ್ತಾನ ಮತ್ತೆ.
ಭಾಷಣ ಅದ.
ಬರ್ರಿ ಬರ್ರಿ, ನಮ್ಮ ದಾದಾನ ಹೋಗಿ ಕರ್ಕೊಂಬರೋಣ, ಅವಾಗ ಐತಿ ಒಂದು ಮಜಾ.
ನಡೀತದ, ಏನಾರ ನಡಿ.
ಬರ್ರಿ ಬರ್ರಿ. ದಾದಾ ದಾದಾ
ಬಾರಲ್ಲಿ ದಮ್ ಬಿರಿಯಾನಿ ಎಲ್ಲಿ ಹೋಗಿದ್ದಿಲ್ಲಿ? ಪತ್ತೆ ಇಲ್ಲ ನಿಂದು. ದಮ್ ಬಿರಿಯಾನಿ ಎಲ್ಲಿ ಹೋಗಿದ್ದಿ?
ದಾದಾ, ಒಬ್ಬರದು ಡೀಲ್ ಮುಗ್ಸಾಕಂತ ಹೋಗಿದ್ದೆ, ಅವ ಗನ್ ಹಿಡ್ಕೊಂಡು ನಿಂತು ಬಿಟ್ಟಾನ ದಾದಾ.
ಹ್ಞೂ ಹೇಳ. ಹ್ಞೂ ಹ್ಞೂ
ಅದಕ್ಕೆ ಹೆದರಿ ನಮ್ಮ ದೊಡ್ಡ ದಾದಾ ಅದಾನ ಕರ್ಕೊಂಬರ್ತೇನೆ ಅಂತ ಹೇಳಿನಿ ದಾದಾ.
ಹೌದೇನ?
ಹತ್ತು ಹತ್ತು
ಅವಂಗೇನು ಹೇಳ್ತಿಲ್ಲಿ? ಬರೇ ಬರೀ ನಾನು ಬರ ಕೈ ನೋಡಿದ್ರೆ ಸಾಕವ. ಬರೀ ಕೈ ನೋಡಿದ್ರೆ ಇದು ಕೈ ಎಲ್ಲ ತೊಲಿಲಿ ತೊಲಿ ಇದ್ದಂಗೆ ಇದು. ಹತ್ತು ಇಪ್ಪತ್ತು ಐವತ್ತು ಇಟ್ಟಂಗೆ ಹೊಡೆದದ್ ಕೈಲಿ ಇದು.
ತೋಳಲ್ಲ ತೊಲಿ.
ಹಾಂ, ತೊಲಿ ಇದು. ಬರೀ ಇದು ನೋಡಿ ಸಾಕವ.
ಹಾ ಹಾ,
ಓಡಕ್ ರೈಟ್ ಏನ, ಓಡಕ್ ರೈಟ್ ಆಗುವ ಏನ ಅಂತ ಮತ್ತೆ ಹೇಳೋ.
ಹ್ಞೂ ದಾದಾ.
ಬತ್ ಬಂದ್ ನಾನು ನೋಡಿಲ್ಲ ಇನ್ನು. ನನ್ ಮತ್ತೆ ನಾನು ನೋಡಿ ಇಟ್ಟಿದ್ರವ ಮುಗ್ದು ಹೋತೊಂದು ಹುಚ್ಚಿನ ಹೋಗ್ಕೊಂತಾನವ ಏನ.
ನೋಡಿಲ್ಲ ದಾದಾ. ಹಾ ದಾದಾ, ಹಿಂಗ್ ಬೇಕು ದಾದಾ, ಹಿಂಗ
ಮತ್ತೆ ಹುಚ್ಚಿನ ಹೋಗ್ಕೊಂತಾನವ. ಮೊದ್ಲು ಹೇಳ್ತೀನಿ ಅವಂಗ.
ದಾದಾ.
ಹೇಳ್ಬೇಕ ನಂದು ನಂದು ಹೇಳೋ ಒಂದು ನಂದು ಏನು ಅನ್ನೋದು ಹೇಳ ಅವಂಗ.
ಒಬ್ಬ ಶೆಟ್ಟಿ ಅದಾನ, ಅವಂಗ ಒಬ್ಬವಂಗ ಹತ್ತು ಕೊಡ್ಬೇಕಂತ.
ಹ್ಮ್ ಹ್ಮ್
ನಾನು ಹೋಗಿ ಡೀಲ್ ಕ್ಯಾನ್ಸಲ್ ಆತ. ಈಗ ನಿನ್ನ ಕರ್ಕೊಂಡು ಹೋದ್ನಿ ಅಂದ್ರೆ ಕೆಲ್ಸ ಆಗದ ಗ್ಯಾರಂಟಿ ದಾದಾ.
ಹ್ಮ್ ಹ್ಮ್ ಹಾ, ಎಸ್, ಕರೆಕ್ಟ್.
ನಿನಗೆ ಯಾಕಂದಿ ಇವು ತೋಳಲ್ಲ ತೊಲೆ ತೊಲೆ.
ಹಾ, ಹೌದಿಲ್ಲ, ಇದು ಕರೆನ ಐತಿ.
ಹಾ
ತೋಳ ಎಲ್ಲ ತೊಲಿಲಿಪ್ಪ ಇದು.
ನೀವು ಡೈಲಿ ನೋಡಿದ್ರೆ ಮೂವತ್ತು ನಲ್ವತ್ತು ಇಟ್ಟಂಗೆ ಹೊಡಿತಿ.
ದಮ್ ಬಿರಿಯಾನಿ. ಹಾ, ಇಟ್ಟಂಗಿ ಹೊಡಿತೀರಿ ಇಪ್ಪತ್ತು ಮೂವತ್ತು ನಲ್ವತ್ತು ನೋಡ್ರಿ ಹೆದರ್ಬೇಕವ.
ಒಂದ ಒಂದ ನೆತ್ತಿ ಗುದ್ದಿದೆ ಅಂದ್ರೆ
ಹಾ, ಕೆಳಗವ ಪಾತಾಳ ಕೇಳ್ಬೇಕವ. ಹಾ, ಹಿಂಗೈತಿ ಮತ್ತೆ.
ಆ ಏ ದಾದಾ ದಾದಾ ಅವ್ನ್ ಕರಿತೀನಿ.
ಹಾ
ಅವ್ನ್ಗೇನನ್ನು ನೋಡಪ್ಪ, ಹತ್ತು ಹೋದಲ್ಲ, ಹತ್ರ ಫಿಫ್ಟಿ ಫಿಫ್ಟಿ ಅರ್ಧಕ್ಕರ್ಧ ತೊಗೊಂಡ್ರ ನಾವು ಅಂತ ಹೇಳ್ಬೇಕು ದಾದಾ.
ಹ್ಞೂ ಎಸ್, ಹಾ ಆಯ್ತು ಆಯ್ತು.
ಹಾ ಕರಿಲ ದಾದಾ?
ಹಾಂ, ಕರಿ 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 ನಾವು.
ಇವ್ರ ಬರ್ರಿ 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 ದಾದಾ ಅದಾರ ಬರ್ರಿ. ಬಂದ ದಾದಾ, ಅದು ಬಂದ್ರ
ಹಾ ಬಾರಪ್ಪ.
ಬರ್ರಿ ದಾದಾ.
ಹಾಂ, ನೀನೇನಪ್ಪ
ದಾದಾ
ನಮಸ್ಕಾರ.
ನಿಂದ ಡೀಲ್ ಅದ?
ಹ್ಞೂ ದಾದಾ, ನಂದ ದಾದಾ.
ಹಾಂ, ಏನಾಗಿದ್ದದ?
ಏನಿಲ್ಲ ದಾದಾ, ಹತ್ತು ಕೊಟ್ಟೀನಿ, ನಾಲ್ಕು ತಿಂಗಳ ಕೊಟ್ಟು ಶೆಟ್ಟಿಗೆ.
ಹಾಂ ಹಾಂ
ದಾದಾ ಹೇಳಿದೆ, ಏನಿಲ್ಲ ದಾದಾ, ಏನಾರು ಮಾಡಿ ಕೊಡು ದಾದಾ.
ಹಾಂ ಹಾಂ ಆಯ್ತು, ಈಗ ಚಿಂತೆ ಬಿಡಬೇಕಾರ ಧರ್ಮ ಹಾಕಿ ಇಲ್ಲಿಗೆ ನಾ ಎಲ್ಲ ಡೀಲ್ ಮಾಡ್ತೀನಿ.
ಹಾಂ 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 ದಾದಾ, ಆಯ್ತಲ್ಲ ದಾದಾ ಹೇಳ್ಯಾನ, ದಾದಾ ಹೇಳ್ಯಾನಲ್ಲ.
ಹಾ, ಮತ್ತು ವ್ಯವಹಾರ ಕರೆಕ್ಟ್ ಇರ್ಬೇಕು. ಏನ ಹುಡ್ಕೊಳ್ಳೋ ವ್ಯವಹಾರ ಮತ್ತೆ ಇದು ಅದು ಮತ್ತು ನಾವು ಅದ್ರೊಳಗೆ ಭಾರಿ ಇದು ಹೊಲ ಇದು ಇದು ಮತ್ತೆ ನಾನು ಭಾರಿ ಕರೆಕ್ಟ್ ಮತ್ತೆ ಕರೆಕ್ಟಾ?
ಇಲ್ಲ ಇಲ್ಲ ದಾದಾ, ಎಲ್ಲ ಹೇಳ್ಯಾನ ದಾದಾ, ಎಲ್ಲ.
ಹಾ, ಯಾಕಂದ್ರೆ ನನ್ನ ಹೆಸರು ಹೇಳಿ Bellulli kabab dada ಬೇಕಾದ್ರೆ ಕೇಳಿ ಹೆಂಗೈತಿ Bellulli kabab dada ಅಂತ ಹೇಳಿದ್ರೆ ಸಾಕು ನೀನು, ಎಲ್ಲಾರು ಹೆದರಿ ಹುಚ್ಚಿ ಬೇಕಂತಾರೆ.
ಹಾಂ ಎಲ್ಲ ಹೇಳ್ಯಾನ. ಹ್ಞೂ ದಾದಾ. ಇಲ್ಲ ಬಿರಿಯಾನಿ ದಾದಾ ಹೇಳ್ಯಾರ.
ಹಾ, ಪ್ರಾಂಪ್ಟ್ ನಂದು ವ್ಯವಹಾರ ಮತ್ತೆ ಪ್ರಾಂಪ್ಟ.
ಹ್ಞೂ ದಾದಾ.
ಹಾ
ಹಾಂ
ದಾದಾ ಹತ್ತಂತ ಅರ್ಧ ಅರ್ಧ ಅಂತ ಹೇಳಿ ದಾದಾ.
ಹಾ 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 ಅಷ್ಟು ಮಾಡ್ಬಿಡಂತ.
ಹಾ ನೋಡ್ರಿ
ಅದ್ರಾಗ ಒಟ್ಟು ಏನು ನೋಡಿ ದಾದಾ ಕೊಡುವ, ಒಟ್ಟು ಏನಾರ ಮಾಡ ಒಟ್ಟು
ಹಾ ಹಾ ಆಯ್ತು ಆಯ್ತು ಆಯ್ತು. ಹಾ ಹಾ ಅಷ್ಟು ಮಾಡ್ಬಿಡೋದು ನಡಿ.
ಮುಸ್ಕೊಂಬಿಡೋಣ. ಹ್ಞೂ ಹೋಗೋಣ ನಡ್ರಿ ಅವ್ರ ಮನೆಗೆ.
ಹಾ ನಡ್ರಿ
ನಡ್ರಿ
ದೊಡ್ಡ ದಾದಾ ಬಂದಾನ, ಇನ್ನು ಹೆದರ್ಕಿಲ್ಲ ನಡ್ರಿ. ನಾ ಉಸಿಲ್ ಆಗದ ಗ್ಯಾರಂಟಿನೇ.
ನಡ್ರಿ.
ದಾದಾ ಅರ್ಜೆಂಟ್ ಅರ್ಜೆಂಟ್
ಹೇಳಿ ಥೋ ತು ಎಂತಲ್ಲಿ ಎಂತ ಟೈಮ್ ಹೊಂಟಾಗೆ ನೀನು? ಏನು ಮರ ಹಗ್ಗ ನೀನು ಹೋಗ ಈಗ ಇದ್ರ ಹೊಂಟಿರೋ ಈ ಟೈಮಿಗೆ ನೀ ಏನು ಎದಕ್ಕೆ ಹತ್ತಿತ್ತು ನಿನಗೆ?
ಬಂದೆ ದಾದಾ, ಬಂದೆ.
ಹೌದು, ಇದು ಮನೆ. ಹಾಂ ನಡಿ ಹಂಗಾರೆ ಹೋಗೋಣ.
ರೀ.
ಇವ್ರ ದೊಡ್ಡ ದಾದಾ, Bellulli kabab dada, ದೊಡ್ಡ ದಾದಾ, Bellulli kabab dada ಇವ್ರು.
ಅಲ್ಲ,
ಏ ನಿಮ್ಮಪ್ಪ ಕಡೆ ಏನ ಬಂದೂಕ್ ಐತೆ ಅಂತಲ್ಲ?
ಹಾ ಹೌದ್ರಿ, ಬುಲೆಟ್ ತೆಗ್ದಿಟ್ಟೇನ್ರಿ.
ಹೌದಾ?
ಹಾ ರೀ,
ಮತ್ತೆ ಏನ ವೀಕ್ನೆಸ್ ಏನೈತೆ ನಿಮ್ಮ ಅಪ್ಪಂದು?
ಐತ್ರಿ
ಏನೈತೆ ಅಂತ ವೀಕ್ನೆಸ್ ಅಂತಂದ್ರೆ ಹೇಳ, ಏನೈತಿ?
ಐತ್ರಿ.
ಹಾ
ನಿಮಗಂತಂದ ಹೆದರ್ಸ ಅಂತನ್ರಿ, ಹೆದರ್ಬೇಡ್ರಿ, ಅದ್ರ ಬುಲೆಟ್ ತೆಗ್ದಿಟ್ಟೇನ್ರಿ.
ಹಾ ಹಾ
ನೀವೇನ್ ಹೇಳ್ತೀರಂದ್ರೆ ಅಷ್ಟೇ ರೀ.
ಬಿಡ್ತಾವನ?
ಹಾ ರೀ,
ಹಾ ಹೌದಾ, ಹಿಂಗೈತೆ ಏನದು?
ಹಾ ರೀ.
ಏ ಭಾರಿ ಅದಾನ ಹೂವ, ಭಾರಿ ಬೆಸ್ಟ್ ಅದಾನ, ಭಾರಿ ಒಳ್ಳೆ ಅದಾನ, ಎಲ್ಲ ಕರೆಕ್ಟ್ ಕರೆಕ್ಟ್ ಹೇಳತ್ತಾರ ಇವ.
ಒಳ್ಳೆಯದ ಒಳ್ಳೆಯದ ದಾದಾ, ಎಲ್ಲ ಒಳ್ಳೇದಾಯ್ತದ.
ಹ್ಞೂ ಅಡ್ಡಿಲ್ಲ ಅಡ್ಡಿಲ್ಲ, ಮತ್ತು ಕರೆದ್ರ ಇವ ಅಂತ ಹುಡುಗ ಬೇಕು ನಮಗೆ ಕರೆದ್ರ.
ಏ ಅವನ ಹೇಳಿದ್ ಕೊಟ್ಟಿದ್ದ ದಾದಾ ನಮ್ಗೆ, ಒಳ್ಳೆ ಐತಿ ಹುಡುಗ.
ಹಾ ಅಡ್ಡಿಲ್ಲ, ಭಾರಿ ಅದ ಹುಡುಗ ಇವ. ಎಲ್ಲಿದಾನ ಇವ? ಹೋದವ ಆ ಕಡೆ ಹೋಗ್ಯಾನವ.
ಏನ್ ಗೊತ್ತಿಲ್ಲ ದಾದಾ, ನಿಮಗೆ ಹೇಳ್ಬಿಟ್ಟು ದಾದಾ.
ಏ ಇದಕ್ಕೆ ಹೋಗ್ಯಾನೋ ಇದಕ್ಕೆ ಹೋಗ್ಯಾನೋ ಎಲ್ಲಿ ಹೋಗಿ ಹೋಗ್ಬಿಡ ಮಂಗ್ಯಾನ ಮಗ, ಹೋಗಿ ಮೂರ್ತಾಸತ್ ಹೋಗಿ ಹತ್ತಿರ ಇಲ್ಲ ಒಂದೇನೋ.
ಗೊತ್ತಿಲ್ಲ ದಾದಾ, ಎಲ್ಲಿ ಶೆಟ್ರ ಶೆಟ್ರ
ಏ ಯಾರದು? ನೀ ಏನು? ನೀವ್ಯಾರು?
ನಾನು Bellulli kabab dada. ಇದು ತೋಳಲ್ಲ, ತೊಲೆ ಇದು. ಹಿಂಗ ತಲೆಗೆ ಹೊಡೆದ್ರೆ ಕೆಳಗ್ ಪಾತಾಳಕ್ಕೆ ಹೋಗ್ಬಿಡ್ತಿ, ಮತ್ತೆ ಒಳಗೆ ಹೋಗ್ಬಿಡ್ತಿ.
ಬಳ್ಳೊಳ್ಳಿ ದಾದ ತಲಿ.
Bellulli kabab kabab dada ನಾನು ನೋಡಿ ಹೊಡೆದಿದ್ರೆ
ನೀನು ಬಳ್ಳೊಳ್ಳಿ ದಾದ ತಲಿಗೆ ಹೊಡೆದ್ರ ತಲಿ ಸೀಳ್ತೈತಿ. ಬಂದೆ ಬಳ್ಳೊಳ್ಳಿ ದಾದ, ಬಂದೆ ತಡಿ.
ತಲೆ ಸೀಳ್ತಿ. ಹೊಡಿತೀರಿ ಹೊಡಿತೀರಿ.
ಏ ಯಾಕೆ ಅಷ್ಟ್ಯಾಕೆ ನಗ್ತೀಯ?
ಹಗ್ಗ ಬಾವಿ ನೆನಪು ಹಾರ್ಬಿಟ್ಟೇನ?
ಏ ನಿನಗೆ ಹೆಂಗ್ ಗೊತ್ತಾತು?
ಎಲ್ಲ ಗೊತ್ತು, ಎಲ್ಲ ಬಲ್ಲ, ಎಲ್ಲ ಬಲ್ಲ ಇವ Bellulli kabab dada ಎಲ್ಲ ಬಲ್ಲ.
ಹೇಳಬೇಡ ಹೇಳಬೇಡ, ಕೊಡ್ತೇನಿ.
ಆ ಮತ್ ಕೊಡ್ಬೇಕು ನೋಡು, ಅದಕ್ಕಾಗಿ ಬಂದೇನಿ.
ಹೇಳಬೇಡ ಕೊಡ್ತೇನಿ. ತಂದೆ ತಂದೆ ಹೇಳಬೇಡ ಹೇಳಬೇಡ, ಕೊಡ್ತೇನಿ.
ಹಗುರಲ್ಲಿ ಇವ ದಾದಾ
ತಂದೆ ತರ್ತೇನಿ ತರ್ತೇನಿ.
ನೋಡು.
ಹತ್ತು ಹತ್ತು ಹತ್ತು
ಎಷ್ಟು ಕೊಟ್ರಿ? ಹತ್ತು ರೂಪಾಯಿ ಅಲ್ರಿ, ಹತ್ತು ಲಕ್ಷ.
ಹತ್ತು ಲಕ್ಷ. ಏ ಹೇಳು ನೋಡ್ರಿ.
ಹತ್ತಂದ್ರ ಮತ್ತಂಗವ ಹತ್ತು.
ಏ ಕೇಳಪ್ಪ, ಮೊನ್ನೆ ಕಿರಾಣಿ ಅಂಗಡಿಗೆ ಹೋಗಿದ್ದೆ, ಚಿಲ್ಲರ ಇದ್ದಿದ್ದಿಲ್ಲ, ಹತ್ತು ರೂಪಾಯಿ ಕೊಡ್ಬೇಕಾಗಿತ್ತು.
ಹಾ ಹಾ ಹಾ
ಚೇಂಜ್ ಇಲ್ಲ ಅಂತ ನೀವು ಕಂಡ ನಮ್ಮವನ, ಅವನ ಕಡೆ ಹತ್ತು ರೂಪಾಯಿ ಇಸ್ಕೊಂಡಿದ್ದೆ, ಹತ್ತು ಇಸ್ಕೊಂಡೇನಿ.
ಹಾ ಹಾ
ಈಗ ಅದು ಹತ್ತಕ್ಕೆ ನಾ ಹತ್ತು ಕೊಟ್ಟೇನಿ.
ಹತ್ತು ಲಕ್ಷ ಅಂದೆ ಅಲ್ವೋ ಮಾರಾಯ ನನಗೆ.
ಇಲ್ದದ ನಾ ಹತ್ತು ಅಂದೇನಿ,
ಹೋಗ ನೀನು, ಹೋಗ ಹೋಗ ನೀನು, ಮಂಜಾಳಾಗಲಿ ಎಲ್ಲ ಅಲ್ಲಿ ಕಾರ್ ಬಾಡಿಗೆ ಅದು ಇದು ಖರ್ಚು ಮಾಡುದು.
ಹತ್ತು ಅಂದೆ ಅಂತ ಅದ ನಾನು.
ನಾ ನಲವತ್ತೈದು ಸಾವಿರ ಖರ್ಚಾಗಿದ್ದೆ ನಂದು. ನಾನು ಹತ್ತು ಲಕ್ಷ ಬಂದು ತಗೊಂಡು ಅಲ್ಲಿಂದ ಎಲ್ಲ ಬಾಡಿಗೆ ಮಾಡ್ಕೊಂಡು ಎಲ್ಲ ಅವರು ದಾದಾಗ ಬೇರೆ ಸಣ್ಣ ದಾದಾಗ ಊಟದ್ದು ಖರ್ಚು ಎಲ್ಲ ಮಾಡ್ಬಂದೀನಿ. ಇಲ್ಲಿ ನೋಡಿದ್ರೆ ನೀವು ಹತ್ತು ರೂಪಾಯಿ ಅಂದೆ ಲೋ ಮಾರ.
ನೀವು ಖರ್ಚು ಮಾಡಿದ್ರೆ ನಾ ಏನು ಮಾಡಲಿ? ನಾ ಇಸ್ಕೊಂಡಿದ್ದ ಹತ್ತು, ನಾ ಕೊಟ್ಟಿದ್ದ ನಾ
ಮತ್ತೆ ನೀ ಹೇಳಬೇಡ ನೀನು ಮೊದಲೇ.
ಇಲ್ಲ ನಾ ಹೇಳೀನಿ ಹತ್ತು ಅಂತಂದು.
ಕೊಟ್ಟಿದ್ದ ಹತ್ತು.
ಹಗ್ಗ ನಿನ್ನ ಮಂಜಾಳ ಇಲ್ಲ. ಎಲ್ಲದಾರವ ದಮ್ ದಾದ, ಎಲ್ಲದಾರವ ಹೋಗ್ಬಿಡ ನೋಡುದು. ಹಿಂಗಾದ್ರೆ ಹೆಂಗಿದು ವ್ಯವಹಾರ ಇದು? ಹಾ ಹಾ ಹೇಳ್ರಿ.
ಬಳ್ಳೊಳ್ಳಿ ದಾದಾ, ಹಗ್ಗ ಬಾಮಿ,
ಉರಿ ಹಾ ಹಾ ಹಾ
ಹಗ್ಗ ಬಾಮಿ, ನೀವು ಸಂಜೆ ಒಂದು ಬರ್ರಿ, ನಿಮ್ಮ ಸಂಗ ಮಾತಾಡ್ತೀನಿ, ಅದನ್ನೇನು ಸೆಟ್ ಮಾಡೋಣ.
ಇದು ನಮ್ದು ತಲೆ ಬ್ಯಾನ, ಇದು ಇದಾಗಿತ್ತು ನಮ್ದಿಗೆ.
ಆಗಿದ್ದು ಹೌದು.
ಇದೇ ನಮ್ದು ಈಗ ಇದು ತಲೆ ಕೆಟ್ಟು ಕೆರಾಗಿತ್ತು ನಮ್ಗೀಗ.
ಆ ಹಗ್ಗ ಬಾಮಿ ದಾದಾ ಅಲ್ಲಿ ಕುಂತು ಮಾತಾಡೋಣ ಬರ್ರಿ. ಹಾಂ.
ಆಯ್ತು ನೋಡೋದ್ ತಡಿಯಪ್ಪ. ಎಲ್ಲದಾರವ ಬಾಳೆ.
ದಾದಾ ಎಲ್ಲೇ ಬೈತಾನು ದಾದಾ, ಭಾಳ ಲೇಟ್ ಆತು, ಎರಡಕ್ಕೂ ಹೋಗಿ ಬಂದ್ಬಿಟ್ಟೆ ದಾದಾ. ಇಲ್ಲೇ ಬರಾಕತ್ತಾರಲ್ಲ ಹೊಳ್ಳಿ ಇವ್ರು. ದಾದಾ ನೀ ಹೋದ್ಮ್ಯಾಗ ಉಸುಲ್ ಅಂತ ಗ್ಯಾರಂಟಿನ, ಯಾಕಂದಿ ತೋಳಲ್ಲಿವು ತೊಲೆ ಗ್ಯಾರಂಟಿ ಉಸುಲಾಗಿರ್ತೈತಿ ದಾದಾ.
ಹ್ಞೂ
ಮತ್ ನನಗ
ಹ್ಞೂ ತಗೋರಪ್ಪ.
ದಾದಾ ಏನಿದೆ ಎರಡೂರಿ
ಏನು ಅವ ಕೊಡೋದು, ಇವ ಹತ್ತು ರೂಪಾಯಿ ಕೊಡ್ಬೇಕಂತೆ.
ಇವಂಗ?
ಹಾಂ, ಅದ್ರೊಳಗೆ ಇವ ಐದು ಅವ ಇಟ್ಕೊಂಡಾನ.
ಹಾ,
ಆ ಇನ್ನು ಐದ್ರೊಳಗೆ ಎರಡೂರು ನನಗೆ, ಎರಡೂರು ನಿನಗೆ.
ಹತ್ತು ರೂಪಾಯಿ ಬರೀ?
ಹಾಂ ಹಾಂ ಏನು ಮಾಡ್ತೀನಿ ನೋಡಿ, ಹೆಂಗೆ ಮಾಡ್ಬೇಕು ನೋಡಿ,
ಹೌದನೋ?
ಹತ್ತು ರೂಪಾಯಿ.
ಏನ್ ದಾದಾ ಇದು?
ಹೆಂಗೆ ಮಾಡ್ಬೇಕು ನೋಡಿ. ಮತ್ತು ನೋಡಿ ಹೆಂಗೆ ಮಾಡಬೇಕು. ಇಷ್ಟೆಲ್ಲ ಜನರಿಗೆ ಕರ್ಕೊಂಬಂದೀನಿ, ಖರ್ಚಾಗೈತಿ, ಪೆಟ್ರೋಲು ಅದು ಇದು. ಹಾಂ, ಕೊಡೋ ಯಾರು ರೊಕ್ಕ ಹೇಗೆ, ಗಾಡಿ ದುಡೋರು ಯಾರಿಗೆ? ಈಗ ನೋಡಿ ನಲ್ವತ್ತು ಸಾವಿರ ರೂಪಾಯಿ ಖರ್ಚಾಗೈತಿ ನನಗೆ. ಹೆಂಗೆ ಮಾಡಲಿ ನೋಡಿ.
ನಲ್ವತ್ತು ಸಾವಿರಕ್ಕೆ ಎರಡೂವರೆ ಸಿಕ್ತು ಬರೀ.
ಹ್ಞೂ, ಬರೀ ಎರಡೂವರೆ ಸಿಕ್ಕೈತಿ. ನಾ ಏನು ತಗೊಂಡೇನಿ, ಹತ್ತು ಲಕ್ಷ ರೂಪಾಯಿ ತಗೊ ಅಂತ ತಗೊಂಡು ಡೀಲ್ ಒಪ್ಕೊಂಡ್ರೆ, ಇಲ್ಲಿ ನೋಡಿದ್ರೆ ಹತ್ತು ರೂಪಾಯಿ ಆಗ್ಬಿಡ್ತದೆ. ಹತ್ತು ರೂಪಾಯಿ ಇವ ಐದು ರೂಪಾಯಿ ಇಟ್ಕೊಂಡಾನ.
ಏ
ಆ ಐದು ರೂಪಾಯಿ ಬಾಕಿ ಐದು ರೂಪಾಯಿ ಎರಡೂವರೆ ನೀನು, ಎರಡೂವರೆ ನನಗೆ. ಹಿಂಗಾಗೈತಿ ಬಾಳೆ ಇದು ನಂದು. ಹಣ್ ಹಣಿ ಹಣಿ ಮಾಡ್ಕೊಡೋದಾಗಿತ್ತು,
ಏಯ್ ಮೊದ್ಲ ಹೇಳ್ಬಾರ್ದನ?
ಏನ್ ದಾದ ಹತ್ತು ಅಂತಂದು?
ಹಣಿ ಹಣಿ ಮಾಡ್ಕೊಡೋದಾಗಿತ್ತು ನನ್ನ ಜೀವನ.
ಏ ಹತ್ತು ಹತ್ತು ಅಂದ್ರೆ ನಾವು ಹತ್ತು ಲಕ್ಷ ತಿಳ್ಕೊಂಡಿವಿ,
ಹಾಂ,
ಇಲ್ಲ ದಾದ, ಹತ್ತು ಅಂತ ಹೇಳಿರಿ.
ಹತ್ತು ರೂಪಾಯಿ.
ಹಾ, ಹತ್ತು ರೂಪಾಯಿ.
ತಲೆ ಕೆಟ್ಬಿಟ್ಟಿತ್ತು ನಂದು ಅವಾಗಿನ ತಲೆನೇ ಕ ಪಾಪ ಆಗ್ಬಿಟ್ಟಿತ್ತು ನಂದು. ಅದು ಕೇಳಿ ಏನಪ್ಪ ಇದು, ಎಂಥ ಡೀಲ್ ಒಪ್ಕೊಂಡೆ ನಾನು. ಹಾಂ, ಖರ್ಚೇನು ಏನು, ತಲೆನೇ ಸರಿ ಇಲ್ಲ ಅಂದೀಗ ಅವಾಗಿಂದ.
ದಾದಾ ದಾದಾ ನಾನು ಖರ್ಚು ನಾನ ಖರ್ಚು ಮಾಡ್ತೀನಿ ಬಾ ದಾದಾ, ಹೋಗಿ ಅಲ್ಲಿ ಆರಾಮ್ ಪಾರ್ಟಿ ಮಾಡಮ್ ಬಾ.
ಹಾಂ, ನೋಡು ಹ್ಞೂ ನೋಡಿಪ್ಪ, ಸಾಕಾಗ್ಬಿಡುತ್ತೆ.
ಏ ನಡಿ, ನಾ ಬರಕ್ ಹೋಗು ನಮ್ಮ ಗುಡ್ಡಾಗ.